ಮೇಡಮ್, ಕಳೆದ ಒಂದು ತಿಂಗಳ ಮೇಲಾಯ್ತು ಬಿಟ್ಟು ಬಿಡದೆ ಪ್ರಚಾರವನ್ನು ನಡೆಸ್ತಾ ಇದ್ರಿ, ಹೆಂಗ್ ನಡೀತಾ ಇದೆ, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಹೇಳಿ?
ಸರ್, ಜನರ ರೆಸ್ಪಾನ್ಸ್ ತುಂಬಾ ಪಾಸಿಟಿವ್ ಆಗಿದೆ. ಜನರು ಈ ಸರಿ ಬದಲಾವಣೆಯನ್ನು ಬಯಸಿದ್ದಾರೆ, ಅಭಿವೃದ್ಧಿಯನ್ನು ಬಯಸಿದ್ದಾರೆ, ತಮ್ಮ ಕಷ್ಟಗಳಿಗೆ ಸ್ಪಂದನೆ ಮಾಡುವಂತಹ ಸಂಸದರನ್ನ ಬಯಸಿದ್ದಾರೆ ಅಂತ ನಾನು ನಂಬಿದ್ದೀನಿ. ನಮ್ಮ ಪಕ್ಷದ ಗ್ಯಾರಂಟಿಯ ಒಂದು ಭದ್ರ ಬುನಾದಿಯ ಮೇಲೆ, ನಮ್ಮೆಲ್ಲರ ಶಾಸಕರ ಒಂದು ಪರಿಶ್ರಮದ ಮೇಲೆ ನಾವು ಈ ಸರಿ ಜಯವನ್ನು ಬೀರಿಸ್ತೀವಿ ಅಂತ ನಾನು.
ಈ ಮೊದಲಿಗೆ ತಾಲೂಕಾ ಮಟ್ಟದ ಸಮಾವೇಶಗಳನ್ನ ಮಾಡಿದ್ರಿ, ಅದಾದ ಬಳಿಕ ಈಗ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ, ಹುಬ್ಳಿ ಮಟ್ಟದಲ್ಲಿ ಪ್ರಚಾರ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ರಿ. ಅದು ಯಾವ ರೀತಿ ನಡೀತಾ ಇದೆ ಪ್ಲಾನಿಂಗ್ಸ್ ಎಲ್ಲ ಅಂತ ಹೇಳಿ?
ಸರ್, ಎಲ್ಲ ಮಾಡ್ತಾ ಇದೀವಿ ನಾವು. ತಾಲೂಕಾ ಮಟ್ಟದಲ್ಲೂ ಮಾಡಿದೀವಿ, ಈಗಾಗಲೇ ZP ಲೆವೆಲಲ್ಲೂ ಮಾಡಿದ್ದೀವಿ. ಇವಾಗ ಕೆಲವೊಂದು ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಹಳ್ಳಿಗಳನ್ನು ಟಚ್ ಮಾಡ್ತಾ ಇದ್ದೀವಿ. ಜೊತೆ ಜೊತೆಯಾಗಿ ನಾವು ಎಲ್ಲ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಡೋರ್ ಟು ಡೋರ್ ಪ್ರಚಾರದಲ್ಲಿ ತೊಡಗಿದ್ದಾರೆ. ನಮ್ಮ ಎಲ್ಲ ನಾಯಕರನ್ನು ಕೂಡ ಎಲ್ಲ ನಾಯಕರನ್ನ ಒಗ್ಗೂಡಿಸ್ಕೊಂಡು ನಿರಂತರವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. So it is a team effort. ಎಲ್ಲ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ, ನಾಯಕ, ಶಾಸಕ, ಮಾಜಿ ಶಾಸಕರು, MLA ಎಲ್ಲರೂ ಒಟ್ಟಿಗೆ ನಾವು ಕೂಡಿ ಈ ಚುನಾವಣೆಯನ್ನು ಬಹಳ ಸುಸಜ್ಜಿತವಾಗಿ ನಡೆಸ್ತಾ ಇದ್ದೀವಿ ಸರ್.
ಬಾಗಲಕೋಟೆ ಕ್ಷೇತ್ರದಿಂದ samyuktha patil ಅವರ ಗೆಲುವಿಗೆ ಯಾವೆಲ್ಲ ಅಂಶಗಳು ಪ್ರಮುಖ ಕಾರಣ ಆಗ್ಬೋದು ಅಂತ ಹೇಳಿ?
I think Bagalkot ಜಿಲ್ಲೆಯಲ್ಲಿ samyuktha patil ಅವರ ಗೆಲುವಿಗೆ ಕಾರಣ, ಮುಖ್ಯ ಕಾರಣ ಏನು ಅಂತಂದ್ರೆ ನಮ್ಮ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿಗಳು, ನಾವು ಜನರಿಗೆ ಮಾಡಿರುವಂತಹ ಪ್ರಾಮಾಣಿಕ ಸೇವೆ ಅಂತ ನಾನು ನಂಬಿದ್ದೀನಿ. ಈ ಬೆಲೆ ಏರಿಕೆಯ ಸಮಯದಲ್ಲಿ ನಿರಂತರವಾಗಿ ಜನ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಜನರ ಕೈಯನ್ನು ಹಿಡಿದಿರುವಂತಹ ಸರ್ಕಾರ ಯಾವುದಾದ್ರೂ ಇತ್ತು ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಸೊ ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ಆ ಗ್ಯಾರಂಟಿಯ ಯೋಜನೆಯ ಭದ್ರ ಬುನಾದಿಯ ಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ನಾಯಕರು, ಶಾಸಕರು, ಮಾಜಿ ಶಾಸಕರು ಮಾಡ್ತಾ ಇರುವಂತಹ ಕ್ರಿಯಾಶೀಲ ಕೆಲಸಗಳ ಆಧಾರದ ಮೇಲೆ ವಿಶೇಷವಾಗಿ ನಾವು ಮುಂದೆ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಒಂದು ನ್ಯಾಯಪತ್ರವನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಅದರಲ್ಲೂ ಕೂಡ 5 ಅಂಶಗಳನ್ನ ನಾವು ಜನರ ಮುಂದೆ ಇಟ್ಕೊಂಡು ಮಹಿಳೆಯರಿಗೆ 1 ಲಕ್ಷ ಆಗಿರಬಹುದು, ಈ ಮನ್ರೇಗಾ ವೇತನೆಯನ್ನು 400 ರೂಪಾಯಿ ಮಾಡೋದಾಗಿರ್ಬೋದು, ಅದ್ರ ಜೊತೆ ಜೊತೆಯಾಗಿ 25 ಲಕ್ಷ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ಆಗಿರಬಹುದು, ಈ ಎಲ್ಲ ಯೋಜನೆಗಳನ್ನ ರೈತರ ಸಾಲ ಮನ್ನಾ ಆಗಿರಬಹುದು, ಬೆಂಬಲ ಬೆಲೆನ ರೈತರಿಗೆ ಬೆಂಬಲ ಬೆಲೆಯನ್ನ ನೀಡೋದಾಗಿರ್ಬೋದು, ಈ ಎಲ್ಲ ಅಂಶಗಳನ್ನ ಗಮನಿಸಿ ಸರ್ಕಾರ ಯಾವ ರೀತಿ ಆಡಳಿತವನ್ನು ನೀಡಬೇಕು ಅನ್ನುವಂತಹ ನಿರ್ಧಾರವನ್ನ ಜನರು ತಗೊಂತಾರೆ ಅನ್ನೋದು ನನ್ನ ನಂಬಿಕೆ ಸರ್.
ಮೇಡಮ್, ಕಳೆದ ಒಂದು ತಿಂಗಳ ಮೇಲಾಯ್ತು ಬಿಟ್ಟು ಬಿಡದೆ ಪ್ರಚಾರವನ್ನು ನಡೆಸ್ತಾ ಇದ್ರಿ, ಹೆಂಗ್ ನಡೀತಾ ಇದೆ, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಹೇಳಿ?
ಸರ್, ಜನರ ರೆಸ್ಪಾನ್ಸ್ ತುಂಬಾ ಪಾಸಿಟಿವ್ ಆಗಿದೆ. ಜನರು ಈ ಸರಿ ಬದಲಾವಣೆಯನ್ನು ಬಯಸಿದ್ದಾರೆ, ಅಭಿವೃದ್ಧಿಯನ್ನು ಬಯಸಿದ್ದಾರೆ, ತಮ್ಮ ಕಷ್ಟಗಳಿಗೆ ಸ್ಪಂದನೆ ಮಾಡುವಂತಹ ಸಂಸದರನ್ನ ಬಯಸಿದ್ದಾರೆ ಅಂತ ನಾನು ನಂಬಿದ್ದೀನಿ. ನಮ್ಮ ಪಕ್ಷದ ಗ್ಯಾರಂಟಿಯ ಒಂದು ಭದ್ರ ಬುನಾದಿಯ ಮೇಲೆ, ನಮ್ಮೆಲ್ಲರ ಶಾಸಕರ ಒಂದು ಪರಿಶ್ರಮದ ಮೇಲೆ ನಾವು ಈ ಸರಿ ಜಯವನ್ನು ಬೀರಿಸ್ತೀವಿ ಅಂತ ನಾನು.
ಈ ಮೊದಲಿಗೆ ತಾಲೂಕಾ ಮಟ್ಟದ ಸಮಾವೇಶಗಳನ್ನು ಮಾಡಿದ್ರಿ, ಅದಾದ ಬಳಿಕ ಈಗ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಹುಬ್ಳಿ ಮಟ್ಟದಲ್ಲಿ ಪ್ರಚಾರ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ರಿ. ಅದು ಯಾವ ರೀತಿ ನಡೀತಾ ಇದೆ ಪ್ಲಾನಿಂಗ್ಸ್ ಎಲ್ಲ?
ಸರ್, ಎಲ್ಲ ಮಾಡ್ತಾ ಇದ್ದೀವಿ ನಾವು. ತಾಲೂಕಾ ಮಟ್ಟದಲ್ಲೂ ಮಾಡಿದ್ದೀವಿ, ಈಗಾಗಲೇ ZP ಲೆವೆಲಲ್ಲೂ ಮಾಡಿದ್ದೀವಿ. ಇವಾಗ ಕೆಲವೊಂದು ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಹಳ್ಳಿಗಳನ್ನು ಟಚ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಯಾಗಿ ನಾವು ಎಲ್ಲ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಡೋರ್ ಟು ಡೋರ್ ಪ್ರಚಾರದಲ್ಲಿ ತೊಡಗಿದ್ದಾರೆ. ನಮ್ಮ ಎಲ್ಲ ನಾಯಕರನ್ನು ಕೂಡ ಎಲ್ಲ ನಾಯಕರನ್ನ ಒಗ್ಗೂಡಿಸ್ಕೊಂಡು ನಿರಂತರವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. So it is a team effort. ಎಲ್ಲ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ, ನಾಯಕ, ಶಾಸಕ, ಮಾಜಿ ಶಾಸಕರು, MLA ಎಲ್ಲರೂ ಒಟ್ಟಿಗೆ ನಾವು ಕೂಡಿ ಈ ಚುನಾವಣೆಯನ್ನು ಬಹಳ ಸುಸಜ್ಜಿತವಾಗಿ ನಡೆಸ್ತಾ ಇದ್ದೀವಿ ಸರ್.
ಬಾಗಲಕೋಟೆ ಕ್ಷೇತ್ರದಿಂದ samyuktha patil ಅವರ ಗೆಲುವಿಗೆ ಯಾವೆಲ್ಲ ಅಂಶಗಳು ಪ್ರಮುಖ ಕಾರಣ ಆಗ್ಬೋದು ಅಂತೇಳಿ?
I think Bagalkot ಜಿಲ್ಲೆಯಲ್ಲಿ samyuktha patil ಅವರ ಗೆಲುವಿಗೆ ಮುಖ್ಯ ಕಾರಣ ಏನು ಅಂತಂದ್ರೆ ನಮ್ಮ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿಗಳು, ನಾವು ಜನರಿಗೆ ಮಾಡಿರುವಂತಹ ಪ್ರಾಮಾಣಿಕ ಸೇವೆ ಅಂತ ನಾನು ನಂಬಿದ್ದೀನಿ. ಈ ಬೆಲೆ ಏರಿಕೆಯ ಸಮಯದಲ್ಲಿ ನಿರಂತರವಾಗಿ ಜನ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಜನರ ಕೈಯನ್ನು ಹಿಡಿದಿರುವಂತಹ ಸರ್ಕಾರ ಯಾವುದಾದ್ರೂ ಇತ್ತು ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಸೊ ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ಆ ಗ್ಯಾರಂಟಿಯ ಯೋಜನೆಯ ಭದ್ರ ಬುನಾದಿಯ ಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ನಾಯಕರು, ಶಾಸಕರು, ಮಾಜಿ ಶಾಸಕರು ಮಾಡ್ತಾ ಇರುವಂತಹ ಕ್ರಿಯಾಶೀಲ ಕೆಲಸಗಳ ಆಧಾರದ ಮೇಲೆ ವಿಶೇಷವಾಗಿ ನಾವು ಮುಂದೆ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಒಂದು ನ್ಯಾಯಪತ್ರವನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಅದರಲ್ಲೂ ಕೂಡ 5 ಅಂಶಗಳನ್ನ ನಾವು ಜನರ ಮುಂದೆ ಇಟ್ಕೊಂಡು ಮಹಿಳೆಯರಿಗೆ 1 ಲಕ್ಷ ಆಗಿರಬಹುದು, ಈ ಮನ್ರೇಗಾ ವೇತನ 400 ರೂಪಾಯಿ ಮಾಡೋದಾಗಿರ್ಬೋದು, ಅದ್ರ ಜೊತೆ ಜೊತೆಯಾಗಿ 25 ಲಕ್ಷ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ಆಗಿರಬಹುದು, ಈ ಎಲ್ಲ ಯೋಜನೆಗಳನ್ನ ರೈತರ ಸಾಲ ಮನ್ನಾ ಆಗಿರಬಹುದು, ಬೆಂಬಲ ಬೆಲೆನ ರೈತರಿಗೆ ಬೆಂಬಲ ಬೆಲೆಯನ್ನ ನೀಡೋದಾಗಿರ್ಬೋದು, ಈ ಎಲ್ಲ ಅಂಶಗಳನ್ನ ಗಮನಿಸಿ ಸರ್ಕಾರ ಯಾವ ರೀತಿ ಆಡಳಿತವನ್ನು ನೀಡಬೇಕು ಅನ್ನುವಂತಹ ನಿರ್ಧಾರವನ್ನ ಜನರು ತಗೊಂತಾರೆ ಅನ್ನೋದು ನನ್ನ ನಂಬಿಕೆ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.